ಹಲೋ ಎವ್ರಿವನ್, ಹತ್ತನೇ ಪ್ರಶ್ನೆಯನ್ನ ಗಮನಿಸಿ. ಚಿತ್ರದಲ್ಲಿ ಡಿ ಸಮಾಂತರ ಎ ಸಿ ಆದಾಗ ಕೆಳಗಿನವುಗಳಲ್ಲಿ ಸರಿಯಾದ ಹೇಳಿಕೆ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ನೋಡಿ, ಸಮಾಂತರ ರೇಖೆಗಳಿದೆ ಇಲ್ಲಿ. ಇ ಇ ಡಿ ಮತ್ತು ಬಿ ಎ ಸಮಾಂತರ ರೇಖೆಗಳು, ಡಿ ಮತ್ತು ಎ ಸಿ ಏನಿದೆ ಸಮಾಂತರವಾಗಿದೆ. ಸೊ ಇಲ್ಲಿ ಸಮಾನುಪಾತತೆಯ ಮೂಲ ಪ್ರಮೇಯ ಏನ್ ಹೇಳುತ್ತೆ? ತ್ರಿಭುಜದ ಯಾವುದೇ ಒಂದು ಬಾಹುವಿಗೆ ಎಳೆದ ರೇಖೆ ಸಮಾಂತರ ರೇಖೆಯು ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ ಅಂತ ಹೇಳುತ್ತೆ. ಸೊ ಹಾಗಾದ್ರೆ ಇವುಗಳ ಅನುಪಾತಗಳನ್ನ ಗಮನಿಸಿ ನೋಡಿ. ಇಲ್ಲಿ ಉತ್ತರವನ್ನ ಗಮನಿಸಿ ನೋಡಿ. ಎ ಏನಿದೆ, ಎಕ್ಸ್ ಬರಬರಿ ಎ ಅಧಿಕ್ ಬಿ ಇದೆ, ಎ ವೈ ಅಲ್ವಾ, ಬಾಗಿಲೆ ಎ ವೈ ಇದೆ. ಅದೇ ರೀತಿ ಬಿ ಅನ್ನ ನೋಡಿ, ವೈ ಬರಬರಿ ಎ ಎಕ್ಸ್ ಬಾಗಿಲೆ ಎ ಅಧಿಕ್ ಬಿ ಅಂತ ಇದೆ. ಸೊ ಅದೇ ರೀತಿ ಸಿ ಅಲ್ಲಿ ನೋಡಿ, ಛೇದವನ್ನ ಗಮನಿಸಿ, ಎ ಪ್ಲಸ್ ಬಿ ಇದೆ ಅಲ್ವಾ. ಸೊ ಹಾಗಾದ್ರೆ ಇಲ್ಲಿ ಅನುಪಾತಗಳನ್ನ ನಾವೇನ್ ಮಾಡೋಣ, ಸಿ ಡಿ ಬಾಗಿಲೆ ಎ ಸಿ ಅಂದ್ರೆ ಎ ಬಾಗಿಲೆ ಎ ಪ್ಲಸ್ ಬಿ ಅಂತ ನೋಡ್ಬೋದು. ಹಾಗಾದ್ರೆ ಇವುಗಳ ಅನುಪಾತಗಳನ್ನ ಬರ್ಕೊಳ್ಳೋಣ. ತ್ರಿಭುಜ ತ್ರಿಭುಜ ಸಿಇ ಡಿ ಸಮರೂಪಿ ತ್ರಿಭುಜ ಬಿ ಸಿ ಎ ಅಲ್ವಾ. ಸೊ ಇದನ್ನ ನೋಡಿದಾಗ ಸೊ ಇವುಗಳ ಅನುಪಾತಗಳನ್ನ ಗಮನಿಸಿ. ಸಿ ಡಿ ಬಾಗಿಲೆ ಸಿ ಎ ಬರಬರಿ ಇ ಡಿ ಬಾಗಿಲೆ ಬಿ ಎ ಬರಬರಿ ಇ ಸಿ ಇ ಬಾಗಿಲೆ ಸಿ ಬಿ ಅಲ್ವಾ. ಸೊ ಇಲ್ಲಿ ನೋಡಿ, ಸಿ ಡಿ ಸಿ ಡಿ ಏನಿದೆ, ಎ ಇದೆ ಅಲ್ವಾ. ಸೊ ಎ ಬಾಗಿಲೆ ಎ ಸಿ ಏನಿದೆ, ಎ ಪ್ಲಸ್ ಬಿ ಬರಬ್ಬರಿ ಇ ಡಿ ಏನಿದೆ ಎಕ್ಸ್ ಬಾಗಿಲೆ ಎ ಬಿ ಏನಿದೆ ವೈ ಇದೆ ಅಲ್ವಾ, ಸಾರಿ ವೈ ಇದೆ. ಸೊ ಈಗ ನೋಡಿ, ಇದು ಎಕ್ಸ್ ಬಾಗಿಲೆ ವೈ ಬರಬ್ಬರಿ ಎ ಬಾಗಿಲೆ ಎ ಪ್ಲಸ್ ಬಿ ಅಲ್ವಾ. ಸೊ ಈಗ ಇದೇನಾಗತ್ತೆ ನೋಡಿ, ಇಲ್ಲಿ ಕೆಳಕ್ ಬರೀತೇನೆ. ಎಕ್ಸ್ ಬರಬ್ಬರಿ ಎ ಗುಣಿಸು ವೈ. ಸೊ ಇದೇನಾಗತ್ತೆ, ಛೇದದಲ್ಲಿ ಇದ್ದಿದ್ದು ರೈಟ್ ಸೈಡಿಗೆ ಹೋದಾಗ ಅಂಶಕ್ಕೆ ಬರುತ್ತೆ. ಸೊ ಎ ವೈ ಬಾಗಿಲೆ ಎ ಪ್ಲಸ್ ಬಿ ಬರುತ್ತೆ. ಸೊ ಈ ಉತ್ತರ ಎಲ್ಲಿ ಸಿಗತ್ತೆ ನಮ್ಗೆ, ಇಲ್ಲಿ ಸಿ ಅಲ್ಲಿ ಸಿಗತ್ತೆ. ಸೊ ಎಕ್ಸ್ ಬರಬರಿ ಎ ವೈ ಬಾಗಿಲೆ ಎ ಪ್ಲಸ್ ಬಿ ಅಲ್ವಾ. ಸೊ ಹಾಗಾದ್ರೆ ಹತ್ತನೇ ಪ್ರಶ್ನೆಯ ಸರಿಯಾದ ಉತ್ತರ ಸಿ ಆಗಿದೆ.